ಸ್ವಾಮಿ ಕೊಲೆ ಕೇಸಲ್ಲಿ ಜೈಲು ಸೇರಿ ಬಂದಿದ್ದ Pavithra Gowda ಮತ್ತೆ ಆಕ್ಟಿವ್ ಆಗಿದ್ದಾರೆ. ಹಳೇ ಚಾರ್ಮ್, ಹಳೆ ಕದರ್ನಲ್ಲಿ ಕಮ್ಬ್ಯಾಕ್ ಮಾಡೋದಕ್ಕೆ ಪ್ಲಾನ್ ಮಾಡ್ತಿದ್ದಾರೆ. ಸುಬ್ಬ ಸುಬ್ಬಿಯ ಸ್ಪೆಷಲ್ ಸ್ಟೋರಿ ಇಲ್ಲಿದೆ.
Pavithra Gowda ಒಂದು ಕಾಲದಲ್ಲಿ R.R ನಗರದ ಮಹಾರಾಣಿಯಂತಿದ್ದ ಚೆಲುವೆ. Darshan ನ ಸ್ನೇಹ, ಜೊತೆಗಿದ್ದವರ ಸಹವಾಸ, ದುಡುಕಿನಿಂದಾದ ಒಂದೇ ಒಂದು ತಪ್ಪು ಗೌಡ್ತಿ ಬದುಕಿಗೆ ಮಾಸದಂತಹ ಕೊಳ್ಳಿ ಇಟ್ಟಿತ್ತು. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಎ ಒನ್ ಆಗಿರೋ ಪವಿತ್ರ ಬರೋಬ್ಬರಿ ಆರು ತಿಂಗಳು ಸೆರೆವಾಸ ಅನುಭವಿಸಿದ್ಲು. ನನ್ನ ಬದುಕಲ್ಲಿ ಇಂತಹದ್ದೊಂದು ದಿನ ಬರುತ್ತೆ, ಜೈಲಲ್ಲಿ ಆರು ತಿಂಗಳು ಕಳೀತೀನಿ ಅಂತ ಕನಸು ಮನಸ್ಸಲ್ಲೂ ಅಂದ್ಕೊಂಡಿರ್ಲಿಲ್ಲ ಅನ್ಸುತ್ತೆ. ಆದ್ರೆ ಗ್ರಹಚಾರ ಕೆಟ್ಟಿತ್ತೋ ಅಥವಾ ಬಾಸ್ ಜೊತೆಗಿದ್ದಾನೆ ಅನ್ನೋ ಅಹಂ ನೆತ್ತಿಗೇರಿತ್ತೋ ಗೊತ್ತಿಲ್ಲ, ತಗ್ಲಾಕೊಳ್ಬಾರ್ದ ಕೇಸ್ನಲ್ಲಿ ತಗ್ಲಾಕೊಂಡಿದ್ರು. ಅರ್ಧ ವರ್ಷ ವನವಾಸ ಅನುಭವಿಸಿ ಬರ್ತಾ ಇದ್ದಂತೆ ಹೊಸ ಬದುಕಿಗೆ ಕಾಲಿಡೋದಕ್ಕೆ ರೆಡಿಯಾಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕಹಿ ಘಟನೆಗಳನ್ನ ಮರೆತು ಹೊಸ ಮನ್ವಂತರಕ್ಕೆ ಕಾಲಿಡಲು ಸಜ್ಜಾಗಿದ್ದಾರೆ. ರೆಡ್ ಕಾರ್ಪೆಟ್ ಬಿಸಿನೆಸ್ ರೀಓಪನ್ಗೆ ಪ್ಲಾನ್. ಸಂಕ್ರಾಂತಿ ಹಬ್ಬಕ್ಕೆ ಶುರುವಾಗುತ್ತೆ ಗೌಡ್ತಿ ಬಿಸಿನೆಸ್. ಸ್ವಾಮಿ ಕೊಲೆ ಕೇಸ್ನಲ್ಲಿ ಬೇಲ್ ಮೇಲೆ ಹೊರಬಂದಿರೋ Darshan ಮತ್ತು ಪವಿತ್ರ ತಮ್ಮದೇ ಬದುಕಲ್ಲಿ ಬ್ಯುಸಿಯಾಗಿದ್ದಾರೆ. ಇಬ್ರು ಕೂಡ ತಮ್ಮ ತಮ್ಮ ಫ್ಯಾಮಿಲಿ ಜೊತೆ ಕಾಲ ಕಳೀತಿದ್ದಾರೆ. ಹಿಂದೆ ಆಗಿದ್ದನ್ನೆಲ್ಲ ಮರೆತು ಮುಂದಿನ ಬದುಕಿನ ಬಗ್ಗೆ ಯೋಚನೆ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಅದರಲ್ಲೂ Pavithra Gowda ಜೈಲಿಂದ ಹೊರಬಂದ್ಮೇಲೆ R.R ನಗರ ಕಡೆ ಮುಖ ಹಾಕಿರ್ಲಿಲ್ಲ. ಸೀದಾ ಅಮ್ಮನ ಮನೆಗೆ ಹೋಗಿ ಅಲ್ಲೇ ಮಗಳ ಜೊತೆ ಕಾಲ ಕಳೀತಾ ಇದ್ರು. ಆದ್ರೆ ಹೊಸ ವರ್ಷ ಬರ್ತಾ ಇದ್ದಂತೆ ಹೊಸ ಗೌಡ್ತಿಯಾಗಿ ಹೊಸ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಜನವರಿ ಒಂದರಂದೇ R.R ನಗರದ ಮನೆಗೆ ಹೋಗಿ ಪೂಜೆ ಮಾಡಿಸಿದ್ದಾರೆ. ಜೊತೆಗೆ ಬನಶಂಕರಿ ದೇವಸ್ಥಾನಕ್ಕೆ ಮಗಳ ಜೊತೆ ಹೋಗಿ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಪವಿತ್ರ ಬೋಟಿಕ್ ಸೆಂಟರ್ನಲ್ಲಿ ಶುರುವಾಯಿತು ಕೆಲಸ. ಸುಬ್ಬ ಸುಬ್ಬಿ ಇಬ್ಬರು ಇದ್ದಿದ್ದು R.R ನಗರದಲ್ಲೇ. ಹೀಗಾಗಿ ಎರಡು ವರ್ಷದ ಹಿಂದೆ ಬರೋಬ್ಬರಿ ಐವತ್ತು ಲಕ್ಷ ವೆಚ್ಚದಲ್ಲಿ ರೆಡ್ ಕಾರ್ಪೆಟ್ ಸ್ಟುಡಿಯೋ ಅನ್ನೋ ಬೋಟಿಕ್ ಸೆಂಟರ್ ಓಪನ್ ಮಾಡಿದ್ರು. ಇದು ಸಿಕ್ಕಾಪಟ್ಟೆ ಕ್ಲಿಕ್ ಆಗಿತ್ತು. ಆದ್ರೆ ಸ್ವಾಮಿ ಕೊಲೆ ಕೇಸ್ನಲ್ಲಿ ತಗ್ಲಾಕೊಳ್ತಾ ಇದ್ದಂತೆ ರೆಡ್ ಕಾರ್ಪೆಟ್ ವ್ಯವಹಾರಕ್ಕೆ ಕೊಳ್ಳಿ ಇಟ್ಟಿತ್ತು. ಪವಿತ್ರ ಜೈಲು ಸೇರ್ತಾ ಇದ್ದಂತೆ ಸ್ನೇಹಿತೆ ಸಮತಾಳೆ ಒಂದಿಷ್ಟು ತಿಂಗಳು ನೋಡ್ಕೊಂಡಿದ್ರು. ಆದ್ರೆ ಕಳೆದ ಅಕ್ಟೋಬರ್ನಿಂದ ಸಂಪೂರ್ಣ ಬಂದ್ ಆದ್ಮೇಲೆ ಐವತ್ತು ಲಕ್ಷ ವೆಚ್ಚದ ಬೋಟಿಕ್ ಧೂಳು ತಿನ್ನೋದಕ್ಕೆ ಶುರು ಮಾಡಿತ್ತು. ಈಗ ಇದೇ ಬೋಟಿಕ್ ರೀಓಪನ್ ಮಾಡುವುದಕ್ಕೆ ಮನಸ್ಸು ಮಾಡಿದ್ದು ಕ್ಲೀನಿಂಗ್ ಕಾರ್ಯ ನಡೀತಾ ಇದೆ. ಸಂಕ್ರಾಂತಿ ಹಬ್ಬದಂದೇ ಓಪನ್ ಮಾಡೋದಕ್ಕೆ ಪ್ಲಾನ್ ಮಾಡಿಕೊಂಡಿದ್ದಾರಂತೆ. ಡೆವಿಲ್ ಡಬ್ಬಿಂಗ್ನಲ್ಲಿ ದಾಸ ಬ್ಯುಸಿ. ಅತ್ತ Pavithra Gowda ತಮ್ಮ ಬೊಟಿಕ್ ಓಪನ್ ಮಾಡುವುದಕ್ಕೆ ತಯಾರಿ ಮಾಡಿಕೊಳ್ತಾ ಇದ್ರೆ, ಇತ್ತ Darshan ಡೆವಿಲ್ ಸಿನಿಮಾದ ಡಬ್ಬಿಂಗ್ನಲ್ಲಿ ಭಾಗಿಯಾಗಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಫಿಸಿಯೋಥೆರಪಿ ಜೊತೆ ಜೊತೆಗೆ ತಮ್ಮ ಕರಿಯರ್ ಕಡೆಗೂ ಮುಖ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ಒಟ್ನಲ್ಲಿ ಸುಬ್ಬ ಸುಬ್ಬಿ ಮತ್ತೆ ತಮ್ಮ ತಮ್ಮ ಕೆಲಸದಲ್ಲಿ ಬ್ಯುಸಿಯಾಗಿರೋದಂತೂ ಸುಳ್ಳಲ್ಲ. Satish Kanakapura, film bureau, news eighteen.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.